ಸತತ 26 ವರ್ಷಗಳ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮೈಲುಗಲ್ಲನ್ನು ಸಾಧಿಸಿ 27 ವರ್ಷಗಳ ಸ್ಪರ್ಧಾತ್ಮಕ ಜೀವನದ ಕಾಲಿಡ್ತಿರುವ Classic IAS and KAS Study ಸರ್ಕಲ್ಗೆ ಮೊದಲಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಎಲ್ರಿಗೂ ಶುಭ ಮುಂಜಾನೆ. ಈ ದಿನ 545 ಮತ್ತು 402 ಸಬ್ ಇನ್ಸ್ಪೆಕ್ಟರ್ ಮತ್ತು ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಆಯ್ಕೆಯಾದಂತಹ ಅಭ್ಯರ್ಥಿಗಳಿಗೆ ಸಂಸ್ಥೆ ಎಲ್ರಿಗೂ ಪುರಸ್ಕಾರ ಮಾಡಲಿಕ್ಕೆ ಸಮಾರಂಭ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ನಿರ್ದೇಶಕರಾಗಿ ಆಗಿರ್ತಕ್ಕಂಥ ಲಕ್ಷ್ಮಣ ಉಪ್ಪಾರ್ ಸರ್, ಅದೇ ರೀತಿ ಮಾನ್ಯ ಎಕ್ಸ್ DGP ಆಗಿರ್ತಕ್ಕಂಥ ಶಂಕರ್ ಬಿದರಿ ಸರ್, ಪ್ರಹ್ಲಾದ್ ಜೋಶಿ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಸರ್ ಎಲ್ರಿಗೂ ಆಹ್ವಾನಿತರಾಗಿರುತ್ತಾರೆ. ಸಂಸ್ಥೆ ನಮಗೆ ಸಾಕಷ್ಟು ಮುಂಚೆಯಿಂದನೂ ಕೂಡ ಟೆಸ್ಟ್ ಸೀರೀಸ್ ವತಿಯಿಂದ ಆಗಿರ್ಬೋದು, KAS materials ವತಿಯಿಂದ ಆಗಿರ್ಬೋದು, ಸಾಕಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದೆ. ಸಂಸ್ಥೆ ಟೆಸ್ಟ್ ಸೀರೀಸ್ ವತಿಯಿಂದ ನಮಗೆ ಸಾಕಷ್ಟು ಹೆಲ್ಪ್ ಆಗಿದೆ. ಸರ್ಗಳು ಕೂಡ ನಿರ್ದೇಶಕರಾಗಿರ್ತಕ್ಕಂಥ ಲಕ್ಷ್ಮಣ್ ಉಪ್ಪಾರ್ ಸರ್ ನಮಗೆ ಮೊದಲಿಂದನೂ ಕೂಡ ತುಂಬಾ ಗೈಡೆನ್ಸ್ ವಿಚಾರದಲ್ಲಾಗಿರ್ಬೋದು, ಪೇಪರ್ ಕ್ಲಾರಿಟಿ ವಿಚಾರದಲ್ಲಾಗಿರ್ಬೋದು. ಕ್ಲಾಸಿಕ್ ಸಂಸ್ಥೆಯ ಪೇಪರ್ ಹೆಂಗೆ ಅಂದ್ರೆ ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ ಅದೇ ತರ ಕ್ಲಾಸಿಕ್ ಸಂಸ್ಥೆಯ ಪ್ರಶ್ನೆ ಪತ್ರಿಕೆಗಳು ಕೂಡ ಇರುತ್ತೆ. ನಾನು ಕೂಡ ಸಾಕಷ್ಟು ಸರಣಿ ಟೆಸ್ಟ್ ಸೀರೀಸ್ಗಳನ್ನ ಕ್ಲಾಸಿಕ್ ಟೆಸ್ಟ್ ಸೀರೀಸ್ ಅಲ್ಲಿ ಬರ್ದಿದ್ದೀನಿ ಮತ್ತು ಸಾಕಷ್ಟು ಜನಕ್ಕೆ ನಾನು ಸಲಹೆ ಕೂಡ ನೀಡಿದ್ದೀನಿ. ಕ್ಲಾಸಿಕ್ ಸಂಸ್ಥೆಯಲ್ಲಿ ಕ್ವಶನ್ ಪೇಪರ್ ನುರಿತ ತಜ್ಞರಿಂದ ತಯಾರಿ ಮಾಡಿರೋದ್ರಿಂದ ಅದು ಪರೀಕ್ಷೆಗೆ ಸಾಕಷ್ಟು ಹೆಲ್ಪ್ ಆಗುತ್ತೆ. ಹಂಗಾಗಿ ಸಂಸ್ಥೆಗೆ ನಾನು ಚಿರಋಣಿಯಾಗಿರ್ತೀನಿ. ನಾನು ಸಾಕಷ್ಟು 8-10 ಹುದ್ದೆಗಳನ್ನ ಮಾಡ್ಕೊಂಡಿದ್ದೀನಿ. ಸಂಸ್ಥೆಗೆ ಚಿರಋಣಿಯಾಗಿ ಈ ಪುರಸ್ಕಾರಕ್ಕೆ ನಾನು ಅವರಿಗೆ ಕೃತಜ್ಞತೆಗಳನ್ನ ತಿಳಿಸಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ಕಾರ.